ಮಾಗಡಿ ತಾಲೂಕು ಕುದೂರು ಬೆಸ್ಕಾಂ ಉಪವಿಭಾಗ ಕೇಂದ್ರದಲ್ಲಿ ಶನಿವಾರ ಆಯುಧ ಪೂಜೆ ಕಾರ್ಯಕ್ರಮವು
ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ಓಂ ಹರಃ ಓಂ ಗುರುಭ್ಯೋ ಧನಲಕ್ಷ್ಮೀ ದೇವತಾಭ್ಯೋ ನಮಃ. ಮಂಗಳನೀರಾಜನಂ ದರ್ಶಯಾಮಿ.
ಮೊದಲನೇದಾಗಿ ಎಲ್ಲರಿಗೂ ಆಯುಧ ಪೂಜೆ ಮತ್ತು ವಿಜಯದಶಮಿಯ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಯಶಸ್ಸನ್ನು ಕೊಟ್ಟು ಕಾಪಾಡಲಿ ಮತ್ತು ಉತ್ತಮವಾಗಿ ಮಳೆಯಾಗಿ ನಮ್ಮ ಎಲ್ಲ ನಾಡಿನ ರೈತರಿಗೂ ಅನುಕೂಲವಾಗಲಿ ಅಂತೇಳಿ ಮೊದಲನೇದಾಗಿ ತಾಯಿ ಚಾಮುಂಡೇಶ್ವರಿಯಲ್ಲಿ ಕೇಳ್ಕೊಳ್ತೀನಿ. ಇವತ್ತೊಂದು ದಿನ ನಾವು ಕುದೂರು ಬೆಸ್ಕಾಂ ಉಪವಿಭಾಗದಲ್ಲಿ ಆಯುಧ ಪೂಜೆ ಅವಸರ ಒಂದು ಪೂಜೆಯನ್ನು ಇಟ್ಕೊಂಡಿದ್ದೀವಿ. ಇದು ತಾಯಿ ಚಾಮುಂಡೇಶ್ವರಿ, ಯಾಕಂದರೆ ನಮ್ಮ ಇಲಾಖೆಯಲ್ಲಿ ವಿದ್ಯುತ್ತಲ್ಲಿ ಎಲ್ಲರೂ ಕೆಲಸ ಮಾಡೋದ್ರಿಂದ ವಿದ್ಯುತ್ ಸುರಕ್ಷತೆಯಿಂದ ಯಾರಿಗೂ ಏನು ತೊಂದರೆ ಆಗದೇ ಇರೋ ರೀತಿ ತಾಯಿ ಚಾಮುಂಡೇಶ್ವರಿ ಯಶಸ್ಸನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಆಯುಧ ಪೂಜೆಯನ್ನು ಮಾಡ್ಕೊಂಡು ತಾಯಿ ಚಾಮುಂಡೇಶ್ವರಿಗೆ ಆಶೀರ್ವದಿಸ್ಕೊಂಡು ನಮ್ಮ ಸಿಬ್ಬಂದಿಗಳು ಹೆಚ್ಚಿನ ಆಸಕ್ತಿಯಿಂದ ಕೆಲಸ ಮಾಡಲಿ, ಸುರಕ್ಷತೆಯಿಂದ ಕೆಲಸ ಮಾಡಲಿ ಅಂತೇಳಿ ನಾವು ಈ ಒಂದು ಕಾರ್ಯಕ್ರಮ ಆಯುಧ ಪೂಜೆಯನ್ನು ವರ್ಷ ವರ್ಷ ಮಾಡ್ತಾಯಿದ್ದೀವಿ. ಅದೇ ರೀತಿ ನಮ್ಮ ಸಿಬ್ಬಂದಿಗಳಿಗೆ, ನಮ್ಮ ಲೈನಲ್ಲಿ ಕೆಲಸ ಮಾಡೋಂಥ ಎಲ್ಲ ಲೈನ್ಮೆನ್ಗಳಿಗೆ ಎಲ್ಲ ಸುರಕ್ಷತೆಯಿಂದ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ತಾ ನಾನೊಂದು ಮಾತು ಮುಗಿಸ್ತೀನಿ.
ಕುದೂರು ಉಪವಿಭಾಗದ ಎಲ್ಲ ಅಧಿಕಾರಿ ನೌಕರರಿಗೂ ಮೊದಲಿಗೆ ಶುಭಾಶಯವನ್ನು ತಿಳಿಸ್ತೀನಿ. ಹಾಗೂ ಕುದೂರಿನಲ್ಲಿ ತುಂಬ ಚೆನ್ನಾಗಿ ತಾಯಿ ಚಾಮುಂಡೇಶ್ವರಿಯ ಆರಾಧನೆ ಅಂದರೆ ಪೂಜೆಯನ್ನು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಸೊ ಅವರಿಗೆ ಶುಭವಾಗಲಿ. ಎಲ್ಲ ಅಧಿಕಾರಿ ನೌಕರರು ಚೆನ್ನಾಗಿ ಕೆಲಸ ಮಾಡಿ ನಮ್ಮ ಗ್ರಾಹಕರಿಗೆ ಗುಣಮಟ್ಟದ ವಿದ್ಯುತ್ತನ್ನು ಪೂರೈಸಿ ಕಂಪನಿಯ ಮೂಲ ಆಶಯವಾದಂಥ ವಿದ್ಯುತ್ ಬಾಕಿಯನ್ನು ವಸೂಲಾತಿ ಚೆನ್ನಾಗಿ ಮಾಡೋದ್ರ ಮೂಲಕ ಮಾದರಿ ಸಬ್ ಡಿವಿಷನ್ ಆಗಲಿ ಇದು ನಮ್ಮ ಡಿವಿಷನ್ಲಿ ಅಂತ ಎಲ್ಲರಿಗೂ ಶುಭ ಹಾರೈಸ್ತೀನಿ. ಒಳ್ಳೆಯದಾಗಲಿ ಎಲ್ಲರಿಗೂ. Thank you.
ಎಲ್ಲರಿಗೂ ಆಯುಧ ಪೂಜೆ ಮತ್ತು ವಿಜಯದಶಮಿಯ ಶುಭಾಶಯಗಳು. ಆಯುಧ ಪೂಜೆ ಅನ್ನೋದು ಒಂದು ಸಂತಸದ ಹಬ್ಬ. ಈ ಶುಭ ದಿನದಂದು ಇವತ್ತು ನಮ್ಮ ಸಬ್ ಡಿವಿಷನಲ್ಲಿ ಪೂಜೆ ಇಟ್ಕೊಂಡಿದ್ವಿ. ಆದ ಕಾರಣ ನಮ್ಮ ನೆಚ್ಚಿನ ಮಾಗಡಿ ಬೆಸ್ಕಾಂ ವಿಭಾಗದ ನಮ್ಮ ಕಾರ್ಯನಿರ್ವಾಹಕ ಇಂಜಿನಿಯರ್ ಮಂಜುನಾಥ್ ಸರ್ ಅವ್ರನ್ನ ಕೇಳಿಕೊಂಡಾಗ ಅವರು ತುಂಬ ಹೃದಯದಿಂದ ಬರ್ತೀನಿ ಅಂತ ಹೇಳಿ ಭಾಳ ಖುಷಿಯಾಗಿ ಬಂದು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಲೆಕ್ಕಾಧಿಕಾರಿಯಾದಂತಹ ನಮ್ಮ ಚಂದ್ರಪ್ಪ ಸಾಹೇಬರು ಸಹ ಕರೆದಾಗ ಅವರು ಖುಷಿಯಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಗೆ ನಮ್ಮ ಕುದೂರು ಉಪವಿಭಾಗದ ಠಾಕ್ರನಾಯಕ್ ಸಾಹೇಬ್ರವರ ಸಮ್ಮುಖದಲ್ಲಿ ಈ ಪೂಜೆನ ನೆರವೇರಿ ಉತ್ತಮವಾಗಿ ಒಂದು ಮಾಡ್ತಕ್ಕಂಥ ಕೆಲಸ ಆಗ್ತಾಯಿದೆ. ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ, ನೌಕರ ಬಾಂಧವರಿಗೂ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತು ನಮ್ಮ ಕುದೂರಿನ ರೈತ ಬಾಂಧವರಿಗೂ ಎಲ್ಲ ವಿದ್ಯುತ್ ಗ್ರಾಹಕರಿಗೂ ಶುಭ ಉಂಟು ಮಾಡಲಿ ಅಂತ ಹೇಳಿ ಆ ಚಾಮುಂಡೇಶ್ವರಿ ತಾಯಿನ ಕೇಳ್ಕೊತ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಈ ದಿನ ತಾಯಿ ಚಾಮುಂಡೇಶ್ವರಿಯ ಅನುಗ್ರಹ ಇರಲಿ ಅಂತೇಳಿ, ನಮ್ಮ ಸಿಬ್ಬಂದಿ ವರ್ಗಕ್ಕೆ ಒಳ್ಳೆಯ ಆರೋಗ್ಯ ಮತ್ತು ಸುರಕ್ಷತೆ ನೀಡಲಿ ಅಂತೇಳಿ ದೇವರಲ್ಲಿ ಕಾಪಾಡಿಕೊಳ್ತೇನೆ. ಶುಭಾಶಯಗಳು.
ಈ ಒಂದು ನಮ್ಮ ಒಂದು ಈ ಶುಭ ಸಂಕೇತವಾದ ಒಂದು ಚಾಮುಂಡೇಶ್ವರಿಯ ಆರಾಧನೆ ನಮ್ಮ ತಲೆ ತಲಾಂತರದಿಂದನೂ ನಡ್ಕೊಂಬಂದಿದೆ. ಈ ಒಂದು ಚಾಮುಂಡೇಶ್ವರಿ ನಮ್ಮ ಎಲ್ಲ ಸಕಲ ನೌಕರರನ್ನು, ಅಧಿಕಾರ ವರ್ಗಗಳನ್ನು ಎಲ್ಲರನ್ನೂ ಸಮೃದ್ಧವಾಗಿ ಕಾಪಾಡಿಕೊಂಡು ಅವರು ಇರೋವರೆಗೂ ಶಾಶ್ವತವಾಗಿ ಚಾಮುಂಡೇಶ್ವರಿನ ಪೂಜೆ ಮಾಡ್ಕೊಂಡು, ಸೇವೆ ಮಾಡ್ಕೊಂಡು, ನಾವು ಆಕೆ ಸೇವೆ ಮಾಡಿಕೊಂಡು ಶಾಶ್ವತವಾಗಿ ನಮ್ಮ ಒಂದು ನೌಕರರಿಗೆ ಯಾವುದೇ ರೀತಿಯಾಗಿ ಕೊರತೆ ಆದಂಗೆ ಅಥವಾ ಅಪಘಾತ ಆಗ್ದಂಗೆ ಆ ತಾಯಿ ಕಾಪಾಡ್ಕೊಂಡು ಹೋಗಬೇಕು ಅಂತ ಅಂದ್ಬಿಟ್ಟು ನಾನು ಆ ತಾಯಿ ಹತ್ರ ಬೇಡ್ಕೊತಾ ನಾನು ಎರಡು ಮಾತು ಮುಗಿಸ್ತೀನಿ.